ಗೆಳತಿಯರೇ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳಿ ಸಂಘಟನಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯ ಮಟ್ಟದ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿಗೆ ಭಾಜನರಾದ ಕೊಡಗಿನ ವಿರಾಜಪೇಟೆ ಚೆನ್ನಂಗಿಯ ದಿಡ್ಡಳ್ಳಿ ಹಾಡಿಯ ಜೆಕೆ ಮುತ್ತಮ್ಮ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದ ಅತಿಥಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಹರ್ಷಿ ವಾಲ್ಮೀಕಿ ರಾಜ್ಯ ಪ್ರಶಸ್ತಿಗೆ ಪಾತ್ರರಾಗಿರುವಂತಹ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಚೆನ್ನಂಗಿ ಗ್ರಾಮದ ದಿಡ್ಡಳ್ಳಿ ಹಾಡಿಯ ಜೆ ಕೆ ಮುತ್ತಮ್ಮ ಅವರು. ಮುತ್ತಮ್ಮ ಅವರೇ ನಮಸ್ಕಾರ.
ನಮಸ್ತೆ.
ಮೊದಲಿಗೆ ತಮಗೆ ಅಭಿನಂದನೆಗಳು.
Thank you sir.
ರಾಜ್ಯ ಸರ್ಕಾರ ನೀಡುವಂತಹ ಮಹರ್ಷಿ ವಾಲ್ಮೀಕಿ ರಾಜ್ಯ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ.
ಹೌದು.
ಮುಖ್ಯಮಂತ್ರಿಯವರಿಂದ ಪ್ರಶಸ್ತಿ ಸ್ವೀಕರಿಸಿದರಮ್ಮ.
ಹೌದು.
ಹೇಗನ್ನಿಸ್ತು ಸ್ವೀಕರಿಸುವಾಗ?
ತುಂಬ ಖುಷಿಯಾಗಿದೆ ಸರ್.
ಹಾಂ.
ಇದು ಇಂದು ಎರಡು ಸಾವಿರದ ಹದಿನಾರರಲ್ಲಿ ಮಾಡಿರ್ತಕ್ಕಂಥ ಒಂದು ಹೋರಾಟಕ್ಕೆ ಅದೇ ಅವತ್ತಿನ ಸರ್ಕಾರ ಇವತ್ತು ನನಗೆ ಪ್ರಶಸ್ತಿನ ಕೊಟ್ಟಿದ್ದು ತುಂಬ ಹೆಮ್ಮೆ ಅನಿಸುತ್ತೆ ಸರ್ ನನಗೆ.
ಹ್ಞೂ ಎರಡು ಸಾವಿರದ ಹದಿನಾರರಲ್ಲಿ ಏನಾಯಿತು?
ಎರಡು ಸಾವಿರದ ಹದಿನಾರರಲ್ಲಿ ನನ್ನ ಹೋರಾಟ ಸ್ಟಾರ್ಟ್ ಆಯಿತು ಸರ್.
ಹ್ಞೂ.
ಎರಡು ಸಾವಿರದ ಐದು ಆರರಲ್ಲಿ ನಂದು ಒಂದು ಹೋರಾಟ ದಿಡ್ಡಳ್ಳಿಯಲ್ಲೇ ಆಯಿತು.
ಹಾಂ.
ಅವತ್ತಿನ ದಿನದಲ್ಲಿ ಅರವತ್ತು ಕುಟುಂಬಗಳನ್ನು ಹೊರಗಡೆ ತಂದು ಅವ್ರಿಗೆ ಜಮೀನು ಸಿಕ್ತು, ಮನೆಗಳು ಇತ್ತೀಚೆಗೆ ಸರ್ಕಾರದಿಂದ ಆಗಿದೆ.
ಹ್ಞೂ. ಹ್ಞೂ.
ಅದಾದ ನಂತರ ಎರಡು ಸಾವಿರದ ಹದಿನಾರರಲ್ಲಿ ನಂದು ಹೋರಾಟ ಸ್ಟಾರ್ಟ್ ಆಯಿತು.
ಹ್ಞೂ.
ಆವಾಗ ಈ ಆರುನೂರ ಹನ್ನೊಂದು ಕುಟುಂಬಕ್ಕೆ ಮನೆಗಳು ಸಿಗಿದೆ ಸರ್, ಜಮೀನುಗಳು ಮಾತ್ರ ಸಿಗಲಿಲ್ಲ.
ಹ್ಞೂ. ಹ್ಞೂ.
ಅದೊಂದು ಬೇಜಾರದ ಒಂದು ಸಂಗತಿಯಾಗಿದೆ ನನಗೆ.
ಹ್ಞೂ.
ಅದಾದ ಮೇಲೆ ನಾನು ಆ ಹೋರಾಟದಲ್ಲಿ ಜೈಲು ಕೂಡ ನಾನು ಹೋಗಿ ಬಂದೆ.
ಹ್ಞೂ.
ನನಗೆ ಜೈಲ್ಗೋಗಿ ಬಂದರೂ ಕೂಡ ನನ್ನ ಜನತೆನ, ನನ್ನ ಸಮುದಾಯನ ಬಿಡಬಾರ್ದು ಅನ್ನೋದೇ ನಂದು ಒಂದು ಉದ್ದೇಶ ಆಗಿತ್ತು ಸರ್. ಇವ್ರಿಗೆ ಮನೆಗಳನ್ನು ಕೊಡಿಸ್ಬೇಕು, ಆಮೇಲೆ ಜಮೀನುಗಳನ್ನು ಕೊಡಿಸ್ಬೇಕು ಅನ್ನೋದು ನಂದು ದೊಡ್ಡ ಒಂದು ಆಸೆಯಾಗಿತ್ತು.
ಹ್ಞೂ.
ಅದು ಇವತ್ತಿಗೂ ನೆರವೇರಿದೆ.
ಹ್ಞೂ.
ತುಂಬ ಒಂದು ಖುಷಿ ತಂದಿದೆ ಸರ್ ನನಗೆ.
ಮುಖ್ಯವಾಗಿ ತಮಗೆ ಸಂಘಟನಾ ಕ್ಷೇತ್ರದಲ್ಲಿ ತಾವು ಮಾಡಿರುವಂಥ ಸಾಧನೆಗೆ ಈ ಪ್ರಶಸ್ತಿ ಸಂದಿದೆ. ಯಾವ್ಯಾವ ಜನಾಂಗದ ಪರವಾಗಿ ಹೋರಾಟ ಮಾಡಿರಮ್ಮ ನೀವು?
ಸರ್, ನಾನು ಜೇನು ಕುರುಬರೇ.
ಹ್ಞೂ.
ಹಾಗಾಗಿ ಜೇನು ಕುರುಬರು, ಬೆಟ್ಟ ಕುರುಬರು, ಎರವ, ಪಣಿಯ, ಸೋಲಿಗ ಈ ಸಮುದಾಯಕ್ಕೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಸರ್.
ಈ ಸಮುದಾಯಗಳಿಗೆ ಸೇವೆ ಮಾಡುವಂಥ ಕೆಲಸ ಹೇಗೆ ಪ್ರಾರಂಭ ಆಯಿತು ನಿಮ್ಮದು?
ಸರ್, ತುಂಬ ಬಡತನದಿಂದ ನಾನು ಹುಟ್ಟಿ ಬಂದವಳು.
ಹ್ಞೂ.
ಹಾಗಾಗಿ ನಾನು ಪ್ರತಿ ಮೂಲೆ ಮೂಲೆಗೂ ಹೋದಾಗ ನನಗೆ ಬಡತನ ಅನ್ನೋದು ಕಾಣಿಸ್ಕೊಳ್ತಾ ಇತ್ತು.
ಹ್ಞೂ.
ಹಾಗಾಗಿ ಅಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀನಿ ನಾನು.
ಹ್ಞೂ.
ಆ ಮಟ್ಟದಲ್ಲಿ ನಾನು ನನ್ನ ಜನತೆಗೆ ಏನು ಮಾಡ್ಬೋದು, ನನ್ನ ಕೈಯಲ್ಲೇ ಆದ ಒಂದು ಸಹಾಯ ಮಾಡ್ಬೋದು, ನನ್ನ ಕೈಯಲ್ಲೇ ಆದ ಒಂದು ಹೋರಾಟಗಳನ್ನು ಮಾಡ್ಬೋದು, ಆ ನಿಟ್ಟಿನಲ್ಲಿ ನಾನು ಮುಂದೆ ಬಂದಿದ್ದೀನಿ ಸರ್.
ಹ್ಞೂ. ಹ್ಞೂ.
ನನ್ನ ಜನತೆ ನನಗೆ ತುಂಬ ಸಹಕರಿಸಿದ್ರು. ನಾನು ಹೇಗೆ ಏನು ಮಾಡ್ತಿದ್ದೆ ಅನ್ನೋದಕ್ಕೆ ತುಂಬ ಬೆಂಬಲ ಕೊಟ್ಟಿದ್ದಾರೆ ಸರ್ ನನ್ನ ಸಮುದಾಯ.
ಈಗ ಈ ಹೋರಾಟದ ಕೆಚ್ಚು ನಿಮಗೆ ಬಂತಲ್ಲ, ಹೇಗೆ ಪ್ರಾರಂಭ ಆಯಿತು? ಏನು ಸಂಘಟನೆ ಎಲ್ಲ ಮಾಡಿರಲ್ಲ ಈಗ ಜನರದ್ದು, ಹೇಗೆ ಪ್ರಾರಂಭ ಆಯ್ತಮ್ಮ ನಿಮ್ಮ ಈ ಒಂದು ಪ್ರಯಾಣ?
ಹೌದು ಸರ್, ಮೊದಲೇ ನಾನು ಈ ಪ್ರಯಾಣ ಮಾಡ್ಬೇಕಾದ್ರೆ ನನಗೆ ನನ್ನ ಜನತೆಗೆ ಸರ್ಕಾರದಿಂದ ಕೊಡ್ತಾರೋ ಬಿಡ್ತಾರೋ ಅನ್ನೋದು ಒಂದು ಸ್ವಲ್ಪ ಅನುಮಾನ ಇತ್ತು.
ಹ್ಞೂ ಹ್ಞೂ
ಹಾಗಾಗಿ ನಾನು ಮೊದಲೇ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದೆ.
ಈಗ ನೀವು ಹೋರಾಟ ಪ್ರಾರಂಭ ಮಾಡಿರಲ್ಲ, ಅದಕ್ಕಿಂತ ಮುಂಚೆ ಯಾವುದಾದ್ರೂ ಸಂಸ್ಥೆಯಲ್ಲಿ ಏನಾದರೂ ಕೆಲಸ ಮಾಡಿದ್ರ?
ಮಹಿಳಾ ಸಮಕ್ಕೆ ಅಂತೇಳಿ ನಾನು ಕೆಲಸ ಮಾಡಿದ್ದೀನಿ ಸರ್.
ಎಷ್ಟನೇ ವರ್ಷ ಅದು?
ಅದು ಎಂಬತ್ತೊಂಬತ್ತರಲ್ಲಿ ನಾನು ಆಗ ಸಹಯೋಗಿನಿಯಾಗಿ ಕೆಲಸ ಮಾಡ್ತಿದ್ದೆ ಸರ್.
ಏನಾಗಿದ್ರಿ ಅವಾಗ? ಹಾಂ, ಇದು ಮಹಿಳಾ ಸಮಾಖ್ಯದ ಉದ್ದೇಶ ಏನಮ್ಮ ಇದು?
ಶಿಕ್ಷಣ ಆಡಿ ಅಂದರೆ ಹಳ್ಳಿಯ ಮಟ್ಟದಲ್ಲಿ ಮಹಿಳೆಯರು ಇರ್ತಾರೆ, ಅವ್ರಿಗೆ ಶಿಕ್ಷಣ, ಆರೋಗ್ಯ, ಸಾಕ್ಷರತೆ ಈ ಬಗ್ಗೆ ನಾವು ಮಾಹಿತಿಗಳನ್ನು ಕೊಡ್ತಾ ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರನ್ನ ಹೊರಗಡೆ ತರೋದು ಆ ಮಹಿಳೆಯರನ್ನ ತುಂಬ ಕಷ್ಟ ಇತ್ತು ಸರ್ ನಮಗೆ.
ಹ್ಞೂ ಹಾಂ, ಅಂದರೆ ಈಗ ಈ ಸಹಯೋಗಿನಿಯಾಗಿ ಕೆಲಸ ಮಾಡಿರಲ್ಲ ಮಹಿಳಾ ಸಮಾಖ್ಯದಲ್ಲಿ, ಯಾವ್ಯಾವ ಊರುಗಳಲ್ಲಿ ಕೆಲಸ ಮಾಡಿದ್ರಿ ನೀವು?
ಹೌದು ಸರ್. ಸರ್, ನಾನು ಲಿಂಗಾಪುರ, ಮರಳಕಟ್ಟೆ, ಮುತ್ತೂರು, ಆಯರ್ಬೀಡು, ಆಮೇಲೆ ರಾಣಿಗೇಟು, ಗೌಡನಕಟ್ಟೆ, ಚನಕಲ್ಲು, ಅಂದಿಗುಡ್ಡ ಈ ಏರಿಯಾಗಳಲ್ಲಿ ನಾನು ಕೆಲಸ ಮಾಡ್ತಿದ್ದೆ ಸರ್.
ಯಾವ ತಾಲೂಕಿಗೆ ಬರ್ತವೆ ಇವು?
ಇದು ಪಿರಿಯಾಪಟ್ಟಣ ತಾಲೂಕಿಗೆ ಬರುತ್ತೆ ಸರ್, ಮೈಸೂರು ಜಿಲ್ಲೆ.
ಅಂದರೆ ಮೈಸೂರು ಜಿಲ್ಲೆ, ಅಂದರೆ ನಮ್ಮ ಕೊಡಗಿನ ಪಕ್ಕದ ಜಿಲ್ಲೆಯೇ.
ಹೌದು ಹೌದು
ಅಲ್ಲಿ ನೀವು ಮಹಿಳಾ ಸಮಾಖ್ಯದಲ್ಲಿ ಸಹಯೋಗಿನಿಯಾಗಿ ಕೆಲಸ ಮಾಡ್ತಾ ಇದ್ರಿ.
ಹೌದು.
ಅಲ್ಲಿ ಏನೇನು ಕೆಲಸ ಮಾಡಿರಮ್ಮ ನೀವು ಆ ಹಳ್ಳಿಗಳಲ್ಲಿ? ಒಂಬತ್ತು ಹಳ್ಳಿಗಳಲ್ಲಿ ನೀವು ಕೆಲಸ ಮಾಡಿದಿರ ಅಲ್ಲಿ?
ನಾನು ಮಹಿಳೆಯರ ಜೊತೆನೇ ಕೆಲಸ ಮಾಡ್ತಾ ಇದ್ದಿದ್ದು ಸರ್.
ಹ್ಞೂ ಹ್ಞೂ
ಹಾಗಾಗಿ ಮಹಿಳೆಯರು ಒಂದು ಹತ್ತು ಜನ, ಹನ್ನೆರಡು ಜನ, ಹದಿನೈದು ಜನ ಈ ಥರ ಒಂದೊಂದು ಹಾಡಿ ಭಾಗದಲ್ಲಿ ನಮಗೆ ಸಂಘಟನೆ ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ
ಆ ಸಂಘಟನೆ ಗ್ರೂಪಲ್ಲಿ ನಾವು ಒಬ್ಬರನ್ನ ಸಹಾಯಕಿಗಳಂತೇಳಿ ಆಯ್ಕೆ ಮಾಡ್ಕೊಳ್ತಿದ್ದೋ. ಅವರನ್ನು ಪ್ರತಿ ತಿಂಗಳು ನಮ್ಮ ಮೀಟಿಂಗ್ಗಳಿಗೆ ನಾವು ಅಟೆಂಡ್ ಮಾಡಿಸ್ತಿದ್ದೋ.
ಹ್ಞೂ
ಅವ್ರಿಗೂ ಕೆಲವು ಮಾಹಿತಿಗಳನ್ನ ಹೊರಗಡೆ ಬರಲಿಕ್ಕೆ ಈ ಥರ ಮತ್ತು ಹಾಡಿಗಳಲ್ಲಿ ಅವರಿಗೆ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ವಿ.
ಹ್ಞೂ ಏನೇನು ವಿಚಾರ ತಿಳಿಸ್ತಾ ಇದ್ರಿ ಅವರಿಗೆ?
ಅವರಿಗೆ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ ಈ ಥರ ಮಾಹಿತಿಗಳನ್ನು ತಿಳಿಸ್ತಿದ್ವಿ ಸರ್.
ಹ್ಞೂ ಒಂದು ರೀತಿ ತಿಳುವಳಿಕೆಯನ್ನು ಮೂಡಿಸುವಂಥದ್ದು.
ಹೌದು.
ಅಲ್ಲ, ಅವರ ಮನೆಯವರು ಅದಕ್ಕೆ ಸಹಕಾರ ಕೊಟ್ರ?
ಸಹಕಾರ ಮತ್ತೆ ಮತ್ತೆ ಕೊಡ್ತಿದ್ರು ಸರ್. ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಗ್ತಿತ್ತು, ಮನವೊಲಿಸ್ಬೇಕಾಗಿತ್ತು.
ಅವ್ರಿಗೆ ಮನವೊಲಿಸ್ಬೇಕಾಯ್ತು ನೀವು.
ಏನು ಇವಾಗ ಈ ವಯಸ್ಸಿನಲ್ಲಿ ನಾವು ಶಿಕ್ಷಣ ಕಲಿಯೋದು ಈ ಥರ ಎಲ್ಲ ಕೆಲವು ಬರ್ತಾಯಿತ್ತು ಸರ್.
ಹ್ಞೂ ಹ್ಞೂ
ಆವಾಗ ಅವ್ರಿಗೆ ಹೇಗೆಲ್ಲ ಮಾಡಿ ನಾವು ಅರಿವು ತಂದು ನಂತರ ಸರಿ ಹೋದರು ಸರ್.
ಹ್ಞೂ ಸುಮಾರು ಎಷ್ಟು ಜನ ಮಹಿಳೆಯರ ಜೊತೆ ಕೆಲಸ ಮಾಡಿದ್ರಿ ಅವಾಗ ನೀವು?
ನಾವು ಆವಾಗ ಒಂದು ಗ್ರಾಮದಲ್ಲಿ ಮೂವತ್ತು ಕುಟುಂಬ, ನಲವತ್ತು ಕುಟುಂಬ ಎಲ್ಲ ಇರ್ತಿದ್ರು.
ಹ್ಞೂ
ಅವ್ರುಗಳನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಹೋಗ್ತಿದ್ವು ಸರ್.
ಹೆಚ್ಚು ಕಮ್ಮಿ ಒಂದು ಸಾವಿರ ಜನದ ಹತ್ರ ಆದರೂ.
ಸಾವಿರ ಮೇಲೆ ದಾಟ್ತಿತ್ತು ಸರ್.
ಹಾಂ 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 ಅವ್ರಿಗೆಲ್ಲ ಬೇರೆ ಬೇರೆ ವಿಷಯಗಳೆಲ್ಲ ತಿಳಿಸ್ಕೊಟ್ಟಿದ್ದೀರ.
ಹಾಂ, ವಿಷಯಗಳೆಲ್ಲ ತಿಳಿಸ್ತಿದ್ದು, ಆರೋಗ್ಯದ ಬಗ್ಗೆ ಅವ್ರಿಗೆ ಮಾಹಿತಿಗಳನ್ನು ಕೊಡ್ತಿದ್ರು.
ಹಾಂ, ತರಬೇತಿನೂ ಕೊಟ್ಟಿದ್ದೀರ.
ಹೌದು ಸರ್, ಹೌದು.
ಅವ್ರಿಗೇನಾದರೂ ಹಣ ಇಂಥದ್ದು ಏನಾದರೂ ಸಿಗದ ಸಂಸ್ಥೆಯಿಂದ?
ಹಣ ಸಹಾಯಕ್ಕೆ ಅಂತೇಳಿ, ಅದು ಸಂಘಕ್ಕೆ ಅಂತೇಳಿ ಎರಡೂವರೆ ಸಾವಿರ ಅಂತೇಳಿ ಬರ್ತಿತ್ತು ಸರ್.
ಹ್ಞೂ
ಅದನ್ನು ಅವರು ಸಂಘಕ್ಕೆ ಅಂತ ಯೂಸ್ ಮಾಡ್ಕೋತಾ ಇದ್ರು.
ಹಾಂ, ಅವ್ರಿಗೆ ಬೇರೆ ಬೇರೆ ಖರ್ಚುಗಳಿಗೆ.
ಹ್ಞೂ ಕಾರ್ಯಕ್ರಮಗಳೇ ಖರ್ಚುಗಳಿಗೆ.
ಹಾಂ, ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಈ ಹಳ್ಳಿಗಳಲ್ಲಿ?
ಈ ಹಳ್ಳಿಗಳಲ್ಲಿ ಒಂದು ಹತ್ತು ವರ್ಷ ನಾನು ಕೆಲಸ ಮಾಡಿದ್ದೀನಿ ಸರ್.
ಹಾಂ, ನೀವು ಹತ್ತು ವರ್ಷ ಕೆಲಸ ಮಾಡಿದ್ರಲ್ಲ, ಏನು ಬದಲಾವಣೆ ಬಂತು ಆ ಮಹಿಳೆಯರಲ್ಲಿ?
ಹಾಂ, ಮಹಿಳೆಯರಲ್ಲಿ ಸರ್ ಹೊರಗಡೆ ಬರೋದು, ಕೆಲವು ಅಧಿಕಾರಿಗಳ ಹತ್ರ ಹೋಗೋದು, ನಾವು ಇಲ್ಲದೇ ಅವರೇ ಹೋಗಿ ಸ್ವತಂತ್ರವಾಗಿ ಹೋಗಿ ಕೇಳೋದು, ಇದೆಲ್ಲ ನಮಗೆ ನೋಡುವಾಗ ತುಂಬ ಖುಷಿ ಅನಿಸ್ತಿತ್ತು ಸರ್.
ಹ್ಞೂ ಹ್ಞೂ ಸ್ವತಂತ್ರವಾಗಿ. ಹ್ಞೂ ಹಾಂ, ನಿಮಗೂ ನಾವು ಕೆಲಸ ಮಾಡಿದ್ದು ಫಲ ಕೊಟ್ಟಿದೆ.
ಹೌದು, ಸಾರ್ಥಕ ಅಂತ.
ಹಾಂ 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 ಮತ್ತೆ ದಿಡ್ಡಳ್ಳಿಗೆ ಯಾವಾಗ ವಾಪಸ್ ಹೋದ್ರಿ?
ದಿಡ್ಡಳ್ಳಿಗೆ ಸರ್ ನಾನು ಎರಡು ಸಾವಿರದ ಐದರಲ್ಲೇ ನಂದು ಹುಟ್ಟು ಊರನೇ ದಿಡ್ಡಳ್ಳಿ.
ಹ್ಞೂ.
ಹಾಗಾಗಿ ನಾನು ಅದೇ ಊರಲ್ಲಿ ಇದ್ಕೊಂಡು ಎರಡು ಸಾವಿರದ ಐದರಲ್ಲಿ ನಂದು ಒಂದು ಹೋರಾಟ ಆಯಿತು ಸರ್.
ಹಾಂ.
ಆವಾಗ ಅರವತ್ತು ಕುಟುಂಬನ ಹೊರಗಡೆ ನಾನು ಅದೇ ಹಾಡಿಯಲ್ಲಿ ಇದ್ದತಕ್ಕಂಥ ಜನಗಳನ್ನು ಒಂದು ಮನೆಗಳಲ್ಲಿ ನಾಲ್ಕು ಐದು ಕುಟುಂಬಗಳು ವಾಸವಾಗಿದ್ದರು.
ಹ್ಞೂ. ಹ್ಞೂ.
ಕೆಲವು ಸಂದರ್ಭದಲ್ಲಿ ಅವ್ರಿಗೆ ನಾವು ಯಾಕೆ ನಮ್ಮ ಸ್ವತಂತ್ರದ ಹಕ್ಕನ್ನು ನಾವು ಪಡ್ಕೋಬಾರ್ದು, ನಾವು ಯಾಕೆ ನಮ್ಮದಾದ ಒಂದು ನೆಲೆನ ಪಡ್ಕೋಬಾರ್ದು ಅಂತೇಳಿ ಮಾಹಿತಿಗಳನ್ನು ಕೊಟ್ಟು ಮತ್ತೆ ಅವರೆಲ್ಲ ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ. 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 ಅಂದರೆ ಅವರೆಲ್ಲ ಎಲ್ಲಿ ವಾಸ ಮಾಡ್ತಾಯಿದ್ರು?
ಅಲ್ಲೇ ದಿಡ್ಡಳ್ಳಿ ಕಾಡಿನ ಒಳಗಡೆ ಹಾಡಿ, ಆ ಹಾಡಿ ಒಳಗಡೆ ಇದ್ದರು.
ಹಾಡಿನ ಅದು? ಹ್ಞೂ. ಹ್ಞೂ.
ಆವಾಗ ನಾವೆಲ್ಲ ಒಂದು ಈ ಥರ ಸಂಘಟನೆ ಮಾಡಿ ಅವ್ರನ್ನ ಹೊರಗಡೆ ತಗೊಬಂದೆ ಸರ್.
ಹ್ಞೂ. ಹಾಂ, ಅವ್ರಿಗೇನಾದರೂ ಅನುಕೂಲ ಆಯ್ತಾ ಅವಾಗ?
ಒಂದು ಅನುಕೂಲ ಆಯಿತು ಸರ್.
ಹಾಂ.
ಆವಾಗ ಒಬ್ಬೊಬ್ಬರಿಗೆ ಮೂರು ಎಕರೆ ಎರಡು ಎಕರೆ ಜಮೀನುಗಳು ಸಿಕ್ಬಿಡ್ತು.
ಹಾಂ.
ಆ ಸಂದರ್ಭದಲ್ಲಿ ಹೋರಾಟ ಮಾಡಿದ್ದಕ್ಕೆ ಇದು ಸರ್ಕಾರನೇ ಕೊಟ್ಟಿದ್ದು.
ಯಾರು ಜಮೀನು ಕೊಟ್ಟಿದ್ದು? ಹಾಂ.
ಅವಾಗ ತುಂಬ ಗಲಾಟೆ ಆಯಿತು. ಒಂದು ಒಂಬತ್ತು ವರ್ಷ ಕೋರ್ಟಿಗೆ ಅಲ್ದಿವಿ ಅವಾಗ.
ಯಾಕೆ ಗಲಾಟೆನಮ್ಮ?
ಅಂದರೆ ಅರಣ್ಯಕ್ಕೆ ಸಂಬಂಧಪಟ್ಟ ಜಮೀನು ಅಂತಾಯಿತು, ಅದು ನಿಮಗೆ ಕೊಡಕ್ಕೆ ಬರೋಕ್ಕಿಲ್ಲ ಅಂತಾಯಿತು.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಆಗ ಹೇಗೋ ಮಾಡಿ ನಮ್ಮದು ಹೋರಾಟದಲ್ಲಿ ಅದು ಕೇಸ್ಗಳು ಕೂಡ ಆಯಿತು.
ಹಾಂ.
ಕೇಸ್ಗಳು ಹಾಕಿದಾಗ ಒಂಬತ್ತು ವರ್ಷ ನಾನು ಕೋರ್ಟ್ಗೆ ಹೋದೆ ಸರ್, ಪೊನ್ನಂಪೇಟೆ ಸಿವಿಲ್ ಕೋರ್ಟ್ಗೆ.
ಯಾವ ಕೋರ್ಟಿಗೆ ಹೋದ್ರಿ? ಹ್ಞೂ. ಹ್ಞೂ.
ಆಮೇಲೆ ರೇಂಜರ್ಗಳು ಕೋರ್ಟಿಗೆ ಬಂದು ಅಟೆಂಡ್ ಆದರು. ಕೊನೆ ಹಂತದಲ್ಲಿ ಅದನ್ನು ಒಪ್ಕೊಂಡ್ರು, ಇವ್ರಿಗೆ ಕೊಡಬೇಕು ಅಂತ ಆಯಿತು.
ಹಾಂ. ಹಾಂ.
ಮತ್ತು ಇವತ್ತು ಅವ್ರಿಗೆ ಸರ್ಕಾರದಿಂದ ಹಕ್ಕುಪತ್ರಗಳನ್ನು ಕೂಡ ನಮ್ಮ ಇಲಾಖೆ I T D P ಕಡೆಯಿಂದ ಕೊಡಿಸಿದ್ದಾರೆ.
ಹ್ಞೂ. ಹ್ಞೂ. ಮತ್ತು ಆ ಸಂದರ್ಭದಲ್ಲಿ ಅರಣ್ಯವಾಸಿಗಳ ಹಕ್ಕುಗಳ ಕಾಯ್ದೆ ಅಂತಲೂ ಬಂತು.
ಅದು ಬಂದಿದೆ ಸರ್, ಬಂದರೂ ಕೂಡ ನಮಗೆ ಫೈಟ್ ಆಯಿತು.
ಹಾಂ. ಹಾಂ.
ಅರಣ್ಯ ಹಕ್ಕು ಕಾಯ್ದೆ ಜಾರಿ ಬಂದಿದ್ದೆ, ಬಂದರೂ ಇವತ್ತಿಗೂ ಕೂಡ ಅದನ್ನು ಅನುಷ್ಠಾನಕ್ಕೆ ಮಾಡಿಕೊಟ್ಟಿಲ್ಲ ಸರ್.
ಹ್ಞೂ. ನೀವು ಅಲ್ಲಿ ಕಾಡಿನಲ್ಲಿ ಇರಬಾರ್ದು ಅಂತ ಯಾರೇ ಹೇಳಿದ್ದು ನಿಮಗೆ?
ಅರಣ್ಯ ಇಲಾಖೆಯವರೇ ನಾವು ಏನಾದರೂ ಗುಡಿಸಲು ಕಟ್ಕೊಂಡ್ರೆ ಅಥವಾ ಈ ಗಿಡಗಳನ್ನ ನೆಟ್ಟರೆ ಅದನ್ನೆಲ್ಲ ಕಿತ್ತಾಕ್ತಿದ್ರು ಹಿಂದೆ.
ಹ್ಞೂ. ಹ್ಞೂ. ಹಾಂ.
ಇಲ್ಲಿ ನೀವು ಕಟ್ಟಂಗಿಲ್ಲ, ಬೇರೆ ಜನರಲ್ ಇದ್ದರೆ ಓಕೆ, ಆದರೆ ಆದಿವಾಸಿಗಳಂತಿದೆಯಲ್ಲ ಅವರನ್ನು ಮಾತ್ರ ಕಟ್ಟಲಿಕ್ಕೆ ಬರ್ತಿದ್ದಿಲ್ಲ.
ಹ್ಞೂ. ಹ್ಞೂ. ಹಾಂ. ಹಾಂ, ಅಂದರೆ ನಿಮಗೆ ತಿಳುವಳಿಕೆ ಇಲ್ಲ ಅಂತನಾ?
ಹಾಂ, ಏನೋ ಅವ್ರಿಗೆ ಅನಿಸಿದ್ದು ಸರ್, ತಿಳುವಳಿಕೆ ಇಲ್ಲನೋ ಅಥವಾ ಇವ್ರಿಗೆ ಮನೆ ಕೊಡಬಾರ್ದು ಅಥವಾ ಜಮೀನು ಕೊಡಬಾರ್ದು ಅಂತ.
ಹಾಂ. ಹ್ಞೂ. ಹ್ಞೂ.
ಕಾಡನ್ನು ಕಾಯ್ಕೊಂಡಿರೋರು ನಾವೇ, ನಾವು ಕಾಡಿನ ಮಕ್ಕಳು ಸರ್.
ಕಾಡಿನ ಮಕ್ಕಳು. ಹ್ಞೂ.
ನಾವು ಕಾಡಲ್ಲಿ ಕಾಡಿನ ಅಂಚಿನಲ್ಲಿರೋರು, ಸುತ್ತಮುತ್ತ ನಾವು ಕಾಡನ್ನು ಕಾಯ್ಕೊಂಡಿರುವ ಕಾವಲುಗಾರರಂತೆ ಅನ್ಕೋತೀನಿ ಸರ್ ನಾನು.
ಹ್ಞೂ. ಕಾಡಿನಿಂದ ಏನಾದರೂ ಅನುಕೂಲ ಪಡಿತಾ ಇದ್ದೀರಾ ನಮ್ಮ? ಏನಾದರೂ ಉತ್ಪನ್ನಗಳು ಸಂಗ್ರಹಣೆ ಮಾಡೋದು ಇದೆಲ್ಲ ಏನಾದ್ರು ಮಾಡ್ತೀರಾ?
ಏನು ಅದೇ ಮಾಡ್ತೀವಿ ಸರ್.
ಹಾಂ.
ನೆಲ್ಲಿಕಾಯಿ, ಸೀಗೆ, ಜೇನು, ಅಂಟೋಳ ಇದನ್ನೆಲ್ಲ ನಾವು ಕೊಂಡ್ಕೊಳ್ತೀವಿ ಸರ್.
ಹ್ಞೂ. ಹ್ಞೂ. ಅಂದರೆ ಸಂಘ ಏನಾದರೂ ಮಾಡ್ಕೊಂಡಿದ್ದೀರಾ ಅಥವಾ ನೀವೇ ಹೋಗಿ ಕಲ್ ಹಾಂ.
ಇಲ್ಲ ಇಲ್ಲ, ನಮಗೆ ಉಪಯೋಗ ಬೇಕಾದಂಥದ್ದು ಕಾಡಿನ ಗೆಣಸು ಗೆಡ್ಡೆಗಳನ್ನು ನಾವು ಅಲ್ಲಿಂದ ತೊಗೊಳ್ತೀವಿ.
ಹ್ಞೂ.
ನಮಗೆ ಬೇಕು ಅಂದಾಗ ನಾವು ತೊಗೊಳ್ತೀವಿ ಸರ್.
ಹ್ಞೂ.
ಇಲ್ಲದಿದ್ದರೆ ಲ್ಯಾಂಪ್ ಸೊಸೈಟಿ ಅಂತ ಬರುತ್ತೆ, ಅದರಿಂದ ಏನಾದ್ರು ಜಾಸ್ತಿ ಉತ್ಪಾದನೆ ಸಿಕ್ತು ಅಂತಂದರೆ ನಾವು ಲ್ಯಾಂಪ್ ಸೊಸೈಟಿಗೆ ರಫ್ತು ಮಾಡ್ತೀವಿ.
ಹಾಂ. ಹಾಂ. ಎಲ್ಲಿದೆ ಲ್ಯಾಂಪ್ ಸೊಸೈಟಿ ಅದು?
ತಿತುಮತಿಯಲ್ಲಿ ಇದೆ ಸರ್. ಹ್ಞೂ
ತಿತಿಮತಿಯಲ್ಲಿದೆ. ಅಂದರೆ ಅದು ಈ ಅರಣ್ಯ ಉತ್ಪನ್ನಗಳ ಮತ್ತು ಬುಡಕಟ್ಟು ಜನರ ಒಂದು ಸಂಘ ಅದು.
ಹಾಂ ಆ ಸಂಘ ಸರ್.
ನೀವು ಸಂಗ್ರಹಣೆ ಮಾಡಿದ ಕಾಡಿನ ಉತ್ಪನ್ನಗಳನ್ನ ಅಲ್ಲಿ ಮಾರಾಟ ಮಾಡ್ಬೋದು.
ಮಾರಾಟ ಮಾಡ್ಬೋದು ಸರ್, ಅದಕ್ಕೊಂದು ಅವಕಾಶ ಇದೆ.
ಹಾಂ, ಅಂದರೆ ನೀವು ಕಾಡಿಗೇನು ತೊಂದರೆ ಕೊಡಲ್ಲ, ಕಾಡಿನ ಉತ್ಪನ್ನಗಳನ್ನ ಮಾತ್ರ ಸಂಗ್ರಹಣೆ ಮಾಡ್ತಾರೆ.
ಹಾಂ ಹೌದು,
ಹಾಂ, ಅಂದರೆ ಸುಮಾರು ಒಂದು ಹತ್ತು ವರ್ಷ ಕೋರ್ಟ್ಗೆ ಅಲ್ದಾಡಿದ್ದೀರ.
ಅಲ್ದಾಡಿದ್ದೀನಿ ಸರ್.
ಹಾಂ, ಎರಡು ಸಾವಿರದ ಐದು ಆರರಿಂದ ಶುರುವಾಗಿದ್ದು.
ಹಾಂ ಹೌದು.
ಹಾಂ, ಅಂದರೂ ಎರಡು ಸಾವಿರದ ಹದಿನಾರರಲ್ಲ ನಿಮಗೆ ಎಲ್ಲ.
ಹಾಂ, ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ನಮ್ಮದು ಹೋರಾಟ ಆಯಿತು ಸರ್.
ಹ್ಞೂ ಹಾಂ, ಈ ಅರವತ್ತು ಕುಟುಂಬಗಳು ಹೇಳಿರಲ್ಲ ದಿಡ್ಡಳ್ಳಿಯಲ್ಲಿ, ಆವಾಗ ಅವರೇ ಮನೆಗಳು ಕಟ್ಸ್ಕೊಟ್ರು ಅಥವಾ ನಿವೇಶನ ಮಾತ್ರ ಕೊಟ್ರು?
ಹಾಂ ಹೌದು ಸರ್. ಅವರು ಮನೆಯೇ ಕೊಡಲಿಲ್ಲ ಸರ್, ಅವರ ಸ್ವಂತ ಗುಡಿಸಲುಗಳನ್ನು ಹಾಕ್ಕೊಂಡು ಇಲ್ಲಿವರೆಗೂ ಇದ್ದರು ಸರ್.
ಹ್ಞೂ ಹಾಂ
ಇತ್ತೀಚೆಗೆ ಅವ್ರಿಗೆ ಮನೆಗಳಾಯಿತು ಸರ್ಕಾರದಿಂದ, ಆಮೇಲೆ ಹಕ್ಕುಪತ್ರನೂ ಕೊಟ್ಟಿದ್ದಾರೆ, ಮತ್ತು ಕರೆಂಟ್ ಕೂಡ ವ್ಯವಸ್ಥೆ ಬಂದಿದೆ,
ಹ್ಞೂ ಹ್ಞೂ ಹಾಂ, ಮತ್ತು ಜಮೀನುಗಳು ಕೊಟ್ಟರು.
ಜಮೀನುಗಳು ಕೊಟ್ಟಿದ್ದಾರೆ.
ನಿಮಗೂ ಮನೆ ಸಿಕ್ತಾ ಅವಾಗ?
ಆವಾಗ ಮನೆ ಸಿಕ್ಕಿದೆ ಸರ್ ನಮಗೆ, ಜಮೀನು ಸಿಕ್ಕಿದೆ.
ಹಾಂ ಹಾಂ, ಏನು ಮಾಡ್ತಾಯಿದ್ದೀರಮ್ಮ ಆ ಜಮೀನಲ್ಲಿ?
ನಾನು ಸ್ವಲ್ಪ ಕಾಫಿ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ, ಮತ್ತು ಮುಸ್ಕಿನ ಜೋಳ ಬೆಳೀತಾ ಇದ್ದೀನಿ.
ಹಾಂ, ಎಷ್ಟು ಎಕರೆ ನಿಮಗೆ ಸಿಕ್ಕಿದ್ದು?
ನಾಲ್ಕು ಎಕರೆ ಸರ್.
ಕಾಫಿ ಗಿಡಗಳು ಎಷ್ಟು ಎಕರೆಯಲ್ಲಿದ್ದಾವೆ?
ಈಗ ಒಂದು ಒಂದೂವರೆ ಎಕರೆ ಇರ್ಬೋದು ಸರ್.
ಅವು ಎಲ್ಲ ಫಸಲು ಬರ್ತಾ ಇದ್ದಾವೆ.
ಹಾಂ, ಫಸಲು ಬರ್ತಾ ಇದೆ ಸರ್.
ಮುಸ್ಕಿನ ಜೋಳ ಬೆಳೀತಾ ಇದ್ದೀರ, ಆದ್ದರಿಂದ ಸ್ವಲ್ಪ ನಿಮಗೆ ಖರ್ಚಿಗೆ.
ಹಾಂ, ಮುಸ್ಕಿನ ಜೋಳ ಬೆಳೀತಾ ಇದ್ದೀನಿ ಸರ್. ಖರ್ಚಿಗೆ ಆಗ್ತದೆ ಸರ್.
ಹಾಂ
ಪ್ರತಿ ವರ್ಷವೂ ಮುಸ್ಕಿನ ಜೋಳ ಸ್ವಲ್ಪ ಹಾಕ್ಕೊಳ್ತೀನಿ, ಖರ್ಚಿಗೆ ಬೇಕಲ್ಲ ಅಂತ.
ಹಾಂ ಹಾಂ, ನಿಮ್ಮ ಹೆಸರಿಗೆ ಕೊಟ್ರ ಜಮೀನು?
ಹಾಂ, ನನ್ನ ಹೆಸರಿಗೇನೆ ಜಮೀನು ಸರ್.
ಹಾಂ, ಮಕ್ಕಳು ಇದ್ದಾರೆ.
ಹಾಂ, ಮಕ್ಕಳು ಇದ್ದಾರೆ, ನಾಲ್ಕು ಮಕ್ಕಳು ಇದ್ದಾರೆ ಸರ್.
ಹಾಂ, ಅವರು ಏನು ಮಾಡ್ತಾ ಇದ್ದಾರೆ ಈಗ?
ಕೂಲಿ ಕೆಲಸ ಮಾಡ್ತಾರೆ, ಜಮೀನಲ್ಲೂ ದುಡಿತಾರೆ ಸರ್.
ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು.
ಹಾಂ, ಮನೆಯವರು?
ಮನೆಯವರು ಕೂಲಿ ಕೆಲಸ ಮಾಡ್ತಾರೆ, ಮತ್ತು ಮನೆಯಲ್ಲೂ ದುಡಿತಾರೆ ಸರ್, ಕೃಷಿ ಮಾಡ್ತಾರೆ ಅವರು.
ಹಾಂ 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 ಹಾಂ. ಈ ರೀತಿಯಾಗಿ ಹೋರಾಟ ಮಾಡಿದ್ರಿಂದ ನಿಮಗೆ ಅರವತ್ತು ಕುಟುಂಬಕ್ಕೆ ಅನುಕೂಲ ಆಯಿತು ಆ ಸಂದರ್ಭದಲ್ಲಿ.
ಅನುಕೂಲ ಆಯಿತು ಸರ್.
ಮತ್ತೆ ನೀವು ಯಾವಾಗ ಹೋರಾಟ ಮಾಡಿದ್ದು?
ಎರಡು ಸಾವಿರದ ಹದಿನಾರರಲ್ಲಿ ಸರ್.
ಅದು ಯಾಕಾಗಿ ಅಂತೀರಿ?
ಅದು ಜೀತ ಪದ್ಧತಿಯಿಂದ ಕೆಲವು ಜನಗಳಿದ್ದರು ಸರ್.
ಹಾಂ
ಅವಾಗಾಗಿ ಅವರನ್ನು ಹೊರಗಡೆ ತರಬೇಕಾಗಿತ್ತು.
ಹಾಂ
ಹೊರಗಡೆ ತರಬೇಕಾದ್ರೆ ಅವರು ಎಲ್ಲ ಹಿಂದೆ ಆ ಕಾಡಿನೊಳಗಡೆ ಇದ್ದತಕ್ಕಂಥ ಜನಗಳೇ, ಬೇರೆ ಏನು ಎಲ್ಲಿ ಹೋಗಿರೋರು ಅಂತಾರ ಅಲ್ಲ.
ಹ್ಞೂ ಹಾಂ ಹಾಂ
ಈಗ ಏನು ಅಂತಂದರೆ ಈ ಅರಣ್ಯ ಇಲಾಖೆಯಿಂದನೇ ನಮ್ಮ ಜನಗಳಿಗೆ ಇವತ್ತು ಭೂಮಿಗಳು ಸಿಗದೇನೆ ಇವತ್ತು ಕಷ್ಟಗಳನ್ನು ಪಡ್ತಾ ಇದ್ದಾರೆ.
ಹ್ಞೂ ಹಾಂ
ಹಾಗಾಗಿ ಅವರು ಎದ್ದು ಹೋಗಿರತಕ್ಕಂಥ ಜಾಗದಲ್ಲೇ ಅವರು ವಾಪಸ್ ಬಂದರು.
ಹ್ಞೂ
ವಾಪಸ್ ಬಂದಾಗ ಅಲ್ಲಿ ಇಲ್ಲ, ಕೊಡಕ್ಕೆ ಬರೋಕ್ಕಿಲ್ಲ ಅಂತ ಅರಣ್ಯ ಇಲಾಖೆಯವರು ಒತ್ತಡ ಹಾಕಿದರು.
ಹಾಂ ಹಾಂ
ಇಲ್ಲ, ನೀವು ಹೇಗಾರು ಮಾಡಿ ಅದನ್ನು ಕೊಡಲೇಬೇಕಂತ ನಮ್ಮ ಒತ್ತಡ ಕೂಡ ಇತ್ತು.
ಹಾಂ, ಎಷ್ಟು ಕುಟುಂಬಗಳಿದ್ದು ಒಟ್ಟು?
ಅಲ್ಲಿ ಆರುನೂರು ಹನ್ನೊಂದು ಕುಟುಂಬ ಇದ್ದರು ಸರ್.
ಓ, ಯಾವ ಸ್ಥಳ ಅದು?
ಅದು ದಿಡ್ಡಳ್ಳಿ ಆಶ್ರಮ ಶಾಲೆ ಹಿಂಭಾಗದಲ್ಲೇ ಆ ಹೋರಾಟ ಆಯಿತು ಸರ್.
ಹಾಂ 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 ಹಾಂ. ಆಮೇಲೆ ಏನೇನು ಆಯ್ತಮ್ಮ ಅಲ್ಲಿ?
ಮೊದಲಿಗೆ ಒಂದು ಎಂಟು ತಿಂಗಳು ಅಲ್ಲೇ ಇದ್ದರು ಸರ್.
ಹಾಂ
ಎಂಟು ತಿಂಗಳು ಅಲ್ಲೇ ಇದ್ದಾಗ ಯಾವ ಪ್ರಾಬ್ಲಮ್ ಇರಲಿಲ್ಲ ಅವ್ರಿಗೆ.
ಹ್ಞೂ
ಎಲ್ಲರೂ ಮನೆ ಕಟ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ನಮ್ಮ I T D P ಇಲಾಖೆ ಕಡೆಯಿಂದ ಪೌಷ್ಟಿಕಾರ ಕೂಡ ಬರೋಕ್ಕೆ ಸ್ಟಾರ್ಟ್ ಆಯಿತು, ತುಂಬ ಚೆನ್ನಾಗಿ ಕೂಡ ಇದ್ದರು.
ಹಾಂ ಹ್ಞೂ
ಅದಾದ ನಂತರ ಏನಾಯಿತೋ ಗೊತ್ತಿಲ್ಲ, ಅರಣ್ಯ ಇಲಾಖೆ ಗುಡಿಸಲುಗಳನ್ನು ತೆರವು ಮಾಡಲಿಕ್ಕೆ ರಥಾರಾತ್ರಿ ನಾಲ್ಕು ಗಂಟೆಗೆ ಬಂದರು ಸರ್. ಅದು ಜೆ ಎಸ್ ಪಿ ಮುಖಾಂತರ ತೆರವಾಯಿತು ಸರ್.
ಹ್ಞೂ ಹ್ಞೂ ಹ್ಞೂ
ಆಗ ತುಂಬ ನೋವಾಯಿತು ನನಗೆ. ಆ ಸಂದರ್ಭದಲ್ಲಿ ನನಗೆ ನನ್ನ ಜನತೆಗೆ ನಾವು ಇಷ್ಟು ಮಾಡಿದ್ರೂ ಕೂಡ ಒಂದು ಗಮನಕ್ಕೆ ಬಂದಿಲ್ವಲ್ಲ ಸರ್ಕಾರಕ್ಕೆ ಅಂತೇಳಿ ನಾನು ಬೆತ್ತಲೆ ಮಾಡಬೇಕಾದ ಸಂದರ್ಭ ಬಂತು ಸರ್.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ತಗೊಂಡು ಮಡಿಕೇರಿ ಜೈಲಿಗೆ ಹಾಕಿದ್ರು ಸರ್. ಜೈಲಿಗೆ ಹಾಕಿದ್ರು ಕೂಡ ಒಂದು ವಾರ ನಾನು ಜೈಲಲ್ಲಿದ್ದು ವಾಪಸ್ ಜಾಮೀನು ಮುಖಾಂತರ ಹೊರಗಡೆ ಬಂದೆ. ಹೊರಗಡೆ ಬಂದ ನಂತರ ನನ್ನ ಜನಗಳು, ನನ್ನ ಸಮುದಾಯ ನನ್ನ ಬಿಟ್ಟು ಹೋಗದೆ ಅದೇ ಕಷ್ಟದಲ್ಲಿ ಅವರು ನೊಂದುಕೊಂಡು ಅಲ್ಲೇ ಆ ದಿಡ್ಡಳ್ಳಿ ಗ್ರಾಮದಲ್ಲೇ ಇದ್ರು. ಅದಾದ ನಂತರ ನಾನು ಅವ್ರ ಹತ್ರನೇ ಹೋಗಿದ್ದೆ. ಮತ್ತೆ ಹೇಗಾರು ಮಾಡಿ ನನ್ನ ಜನಾಂಗಕ್ಕೆ ಏನಾರು ಮಾಡಿ ಕೊಡಿಸ್ಬೇಕಲ್ಲ ಅನ್ನೋದು ಒಂದು ಛಲ ಹುಟ್ಟಿತು. ಮತ್ತೇನು ಪುನಃ ನಾಲ್ಕು ಗಂಟೆ ರಾತ್ರಿಗೆನೆ ನಾನು ಮರಕ್ಕೆ ಹತ್ತಿ ಫೈಟ್ ಮಾಡಿದೆ ಸರ್.
ಮರಕತ್ತಿ ಏನ್ ಮಾಡಿದ್ರಿ?
ಮರಕತ್ತಿ ಎಲ್ಲಿ ಯಾರಿಗೂ ಸಿಕ್ಬಾರ್ದು ನಾನು ಅಂದ್ರೆ ಮತ್ತೆ ನಾನು ಸಿಕ್ಬಿಟ್ರೆ ಯಾರಿಗೂ ಗೊತ್ತಾಗ್ಬಾರ್ದು.
ಯಾರಿಗೂ ಗೊತ್ತೂ ಆಗ್ಬಾರ್ದು,
ನಾನು ಮರಕತ್ತಿ ಕೂತ್ಕೊಂಡಾಗ ಎಲ್ಲನ್ನೂ ತೆರವು ಮಾಡಿ ತೆರವು ಮಾಡಿ ಅಂತೇಳಿ ಅನೌನ್ಸ್ಮೆಂಟ್ ಮಾಡ್ಕೊಂಡು ಬಂದ್ರು. ಆ ಸಂದರ್ಭದಲ್ಲಿ ನನಗೆ ನನ್ನ ಜನತೆನ ಮತ್ತೆ ಎಲ್ಲಿ ತಗೊಂಡು ಬಿಸಾಡ್ಬಿಡ್ತಾರೆ ಅಂತ ಹೇಳಿ ನನಗೆ ತುಂಬಾ ಒಂದು ಭಯ ಆಯ್ತು.
ಭಯ
ಆಮೇಲೆ ನನ್ನ ಜನತೆ ಎಲ್ಲೂ ಇನ್ನು ಉಳ್ಕೊಳ್ಳಲ್ಲ ಅಂತ ನನಗೆ ಒಂಥರ ನೋವಾಯಿತು ಸರ್. ಅವಾಗ ನಾನು ಮರಕತ್ಬಿಟ್ಟೆ. ಏನಾದರೂ ಆಗಲಿ ನನ್ನ ಜನತೆಗೆ ಒಂದಿಷ್ಟು ಸೂರನಾದರೂ ಸರ್ಕಾರ ಕೊಡಲಿ ಅಂತೇಳಿ ಮರಕತ್ತಿ ಕೂತ್ಕೊಂಡು ನಾನು ಫೈಟ್ ಮಾಡಿದೆ ಸರ್. ಅವಾಗ ಫೈಟ್ ಮಾಡ್ಬೇಕಾದ್ರೆ ಎಲ್ಲರೂ ಕೂಡ ಅರಣ್ಯ ಇಲಾಖೆಯವರು ಇರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಯವರು ನನಗೆ ಅಲ್ಲಿ ಬಂದು ಇಲ್ಲ ಮತ್ತೆ ನಾವು ಜಾಗ ಕೊಡ್ತೀವಿ, ಇಂಥ ಕಡೆ ಜಮೀನು ಗುರುತಿಸಿದೀವಿ ಅಂತ ಹೇಳಿ ಬೇಡಗುಟ್ಟ ಮತ್ತೆ ಬಸವನಹಳ್ಳಿ, ಕೆದಂಬಳ್ಳೂರು ಮೂರು ಕಡೆನೂ ಜಮೀನು ಗುರುತಿಸಿದ್ರು.
ಎಲ್ಲಿ ಬರ್ತವೆ ಈ ಬಸವನಹಳ್ಳಿ, ಬೇಡಗುಟ್ಟ ಇವೆಲ್ಲ?
ಇದು ಕುಶಾಲನಗರ ಹೈವೇಯಲ್ಲಿ ಬರ್ತದೆ ಬಸವನಹಳ್ಳಿ, ಬೇಡಗುಟ್ಟ ಹಾರಂಗಿ ಈ ಕಡೆ ಬರುತ್ತೆ ಸರ್. ಕೆದಂಬಳ್ಳೂರು ಈ ವಿರಾಜಪೇಟೆ ಭಾಗದಲ್ಲಿ ಬರುತ್ತೆ ಸರ್.
ಮೂರು ಕಡೆ
ಮೂರು ಕಡೆ ಜಮೀನು ಗುರುತಿಸಿದ್ರು. ಇವತ್ತು ಕೂಡ ಮೂರು ಕಡೆ ಕೂಡ ಚೆನ್ನಾಗಿದ್ದಾರೆ. ಆದ್ರೆ ಕೆದಂಬಳ್ಳೂರಲ್ಲಿ ಇನ್ನೂ ಕೆಲವು ಮನೆಗಳು ಆಗಿಲ್ಲ ಸರ್.
ಅಂದ್ರೆ ಸರ್ಕಾರದವರೇ ಕಟ್ಸ್ಕೊಟ್ರ ಮನೆಗಳು?
ಎಲ್ಲ ಸರ್ಕಾರದಿಂದನೇ ಕಟ್ಸ್ಕೊಟ್ಟಿದ್ದಾರೆ ಸರ್. ಟಾಯ್ಲೆಟ್ ಇರ್ಬೋದು, ಬಟ್ಟೆ ಒಗೆಯಕ್ಕೆ ಕಲ್ಲು ಇರ್ಬೋದು, ಎಲ್ಲ ಪ್ರತಿ ನೀರಿನ ವ್ಯವಸ್ಥೆ, ವಿದ್ಯುತ್ತಿನ ವ್ಯವಸ್ಥೆ ಎಲ್ಲ ಮಾಡ್ಕೊಟ್ಟಿದ್ದಾರೆ. ಈಗ ಐನೂರ ನಲವತ್ತೊಂಬತ್ತು ಕುಟುಂಬಕ್ಕೆ ಅನುಕೂಲ ಆಯಿತು. ಇನ್ನೊಂದು ನೂರು ಕುಟುಂಬ ಸರ್ ಬೇರೆ ಬೇರೆ ಕಡೆ ಎಲ್ಲಿ ತಗೊಂಡೋಗಿ ಹಾಕಿದಾರೋ ಅಂತ ಗೊತ್ತಿಲ್ಲ, ಪಾಪ ಅವ್ರಿಗೂ ಇನ್ನೂ ಮನೆಗಳು ಸಿಗ್ಲಿಲ್ಲ.
ನೀವು ಹೇಳ್ತಾ ಇರೋದು ಆರ್ನೂರ ಹನ್ನೊಂದು ಕುಟುಂಬದಲ್ಲಿ ಐನೂರ ನಲವತ್ತೊಂಬತ್ತು ಕುಟುಂಬಕ್ಕೆ ಈಗ ಒಂದು ನೆಲೆ ಸಿಕ್ಕಿದೆ.
ನೆಲೆ ಸಿಕ್ಕಿದೆ ಸರ್.
ಜಮೀನು ಸಿಕ್ತಾ ಅವ್ರಿಗೆ?
ಜಮೀನು ಇಲ್ಲ ಸರ್. ಜಮೀನು ಒಂದು ನಂದು ಪೈಟಲ್ಲೇ ಇತ್ತು, ಜಮೀನು ಸಿಗ್ಬೇಕು ಅಂತ. ಆದ್ರೆ ಜಮೀನು ಇನ್ನು ಸರ್ಕಾರ ಅದೊಂದು ಮನಸ್ಸು ಪಟ್ಟಿದ್ರೆ ಆ ಜಮೀನು ಸಿಕ್ಕಿದ್ರೆ ನನಗೊಂದು ನೆಮ್ಮದಿ ಇತ್ತು ಸರ್.
ಈಗ ಪ್ರಶಸ್ತಿ ಸ್ವೀಕರಿಸುವಾಗ ಮುಖ್ಯಮಂತ್ರಿಯವ್ರಿಗೆ ಏನಾದರೂ ಗಮನಕ್ಕೆ ತಂದ್ರ ಇದನ್ನ?
ಅದಕ್ಕಿಂತ ಮೊದಲೇ ಒಂದ್ಸರಿ ಮೀಟಿಂಗ್ಗೆ ನಾನು ಅಟೆಂಡ್ ಮಾಡಿದಾಗ ಇದನ್ನ ಮುಖ್ಯಮಂತ್ರಿಯವರು ಗಮನಕ್ಕೂ ತಗೊಬಂದಿದ್ದೀನಿ. ಇನ್ನು ಕೆದಂಬಳ್ಳೂರು ಆ ಭಾಗದಲ್ಲಿ ಇನ್ನೂ ಕೆಲವು ಮನೆಗಳು ನಿರ್ಮಾಣ ಆಗಿಲ್ಲ, ಅದನ್ನ ಆಗಬೇಕು ಅನ್ನೋದನ್ನ ಅವರ ಗಮನಕ್ಕೆ ತಗೊಬಂದಿದ್ದೀನಿ. ಹಾಗೇನೆ ನಮ್ಮ ಶಾಸಕರು ಗಮನಕ್ಕೂ ಕೂಡ ಇದು ಹೋಗಿದೆ, ಅದು ಆಗಬಹುದು ಅಂತ ಅಂದ್ಕೊಳ್ತೀನಿ. ಮತ್ತೆ ಇನ್ನು ನಾನು ಹೇಳೋದು ಇಷ್ಟೇ ಸರ್, ಅವ್ರಿಗೆ ಏನು ಹೊರಗಡೆ ತಗೊಬಂದಿದ್ದಾರೆ ಅವ್ರಿಗೆ ಅಟ್ಲೀಸ್ಟ್ ಒಂದು ಎರಡು ಎಕರೆನಾದ್ರೂ ಜಮೀನ್ ಕೊಟ್ರೆ ಒಬ್ಬೊಬ್ರಿಗೆ ಖಂಡಿತ ನಮ್ಮ ಬಡತನ ಅನ್ನೋದು ಹೋಗ್ತದೆ. ಆಮೇಲೆ ನಾನು ದುಡಿಬೇಕು ಅನ್ನೋದು ಮನಸ್ಸು ಬರ್ತದೆ. ಮತ್ತೆ ನಾವು ಎಜುಕೇಶನ್ ತಗೋಬೇಕಂದ್ರೆ ತುಂಬಾ ಕಷ್ಟ ಆಗ್ತದೆ ಸರ್.
ಯಾಕೆ ಅಂತಂದ್ರೆ ಅವರು ಅಲ್ಲಿ ಆ ಮನೆಗಳನ್ನ ಬಿಟ್ಟು ಇನ್ನೊಂದು ಮನೆಗೆ ಹೋಗ್ಬೇಕು. ಆವಾಗ ಸ್ಕೂಲ್ಗಳು ಸಿಕ್ಕದೆ, ಎಜುಕೇಶನು ಸಿಕ್ಕದೆ ತುಂಬಾ ಕಷ್ಟ ಆಗ್ತದೆ ನಮ್ಮ.
ಒಂದ್ ಕಡೆ ನೆಲೆಸ್ಬೇಕು, ಮಕ್ಕಳಿಗೆ ಶಿಕ್ಷಣ ಸಿಗ್ಬೇಕು.
ನೆಲೆಸ್ಬೇಕು, ಶಿಕ್ಷಣ ಸಿಕ್ಬೇಕಂತಂದ್ರೆ ಒಂದ್ ಕಡೆ ನೆಲೆ ಆಗ್ಬೇಕು ಅವ್ರಿಗೆ, ಒಂದ್ ಕಡೆ ಮನೆ ಆಗ್ಬೇಕು, ಒಂದ್ ಕಡೆ ಭೂಮಿ ಸಿಕ್ಬೇಕು, ಇದು ನಂದೇ ಅಂತೇಳಿ ಅವ್ರಿಗೆ ಸ್ವತಂತ್ರದ ಒಂದು ಹಕ್ಕು ಸಿಕ್ಬೇಕು ಸರ್. ಹಾಗಾದ್ರೆ ಮಾತ್ರ ನಮ್ಮವರು ಬಡತನ ಅನ್ನೋದು ಹೋಗ್ತದೆ.
ಅಂದ್ರೆ ವಿದ್ಯಾಭ್ಯಾಸ ಆಮೇಲೆ ಉದ್ಯೋಗ
ಬಹಳ ಮುಖ್ಯ ಸರ್. ಈಗ ಶಿಕ್ಷಣ ತಗೊಂಡಾದ್ಮೇಲೆ ಉದ್ಯೋಗ ಸಿಗ್ಬೇಕು. ಎಷ್ಟೋ ಜನ ಇವತ್ತು ಕೂಡ ನಮ್ಮಲ್ಲಿ ಡಿಗ್ರಿ ಮಾಡಿದವರು ಇದ್ದಾರೆ, ಎಂ ಎ ಮಾಡ್ಕೊಂಡು ಇರೋರು ಇದ್ದಾರೆ, ಏನು ಇಲ್ಲ, ಸಿಕ್ಕೇ ಇಲ್ಲ.
ಅವ್ರಿಗೆಲ್ಲ ಏನೋ ಉದ್ಯೋಗ ಸಿಕ್ಕಿದಾವೆ?
ಹಾಗಾಗಿ ತುಂಬಾ ನೋವಾಗಿದೆ. ಮತ್ತೆ ಈ ಮಕ್ಕಳನ್ನ ನೋಡುವಾಗ ಮತ್ತೊಂದು ಮಗು ಬೆಳಿಬೇಕಲ್ಲ ಸರ್. ಇವಾಗ ಮತ್ತೊಂದು ಮಗು ಬೆಳಿಬೇಕಾದ್ರೆ ಈ ಇನ್ನೊಂದು ಮಗು ಏನ್ ಮಾಡಿದ್ದೆ ಅದು ನೋಡ್ತಾರೆ ಸರ್.
ಅದ್ ನೋಡ್ತಾರೆ, ಅವ್ರಿಗೇನಾದ್ರು ಉದ್ಯೋಗ ಸಿಕ್ಕಿದ್ರೆ ನಾವು ಓದ್ಬೇಕು ಅಂತ
ನಾನು ಓದ್ಬೇಕು ಅನ್ನೋದು ಒಂದು ಛಲ ಹುಟ್ಟುತ್ತದೆ ಅವ್ರಿಗೆ.
ಈಗ ಎರಡು ಸರಿ ನೀವು ಜೈಲಿಗೆ ಹೋದ್ರಿ.
ಹೌದು ಸರ್.
ಈ ಕಾನೂನು ಇದಕ್ಕೆ ಸಂಬಂಧಪಟ್ಟಾಗೆ ನೀವು ಜೈಲಿನಿಂದ ಹೊರಗಡೆ ಬಂದ ಮೇಲೆ ನ್ಯಾಯಾಲಯಗಳಿಗೂ ಕೂಡ ಓಡಾಡಬೇಕಾಗಿತ್ತು.
ಹೌದು.
ಇದಕ್ಕೆ ಕಾನೂನು ನೆರವು ಇದಕ್ಕೆಲ್ಲ ಯಾರು ಸಹಾಯ ಮಾಡಿದ್ರಮ್ಮ ನಿಮಗೆ?
ಸಹಾಯ ಏನು ಇಲ್ಲ ಸರ್. ನಮಗೆ ಒಂದು ಲಾಯರ್ನ ನಾವು ಇಟ್ಕೊಂಡಿದೀವಿ.
ಅಥವಾ ನೇಮಿಸ್ಕೊಡ್ತಾ ಇದ್ರ ಸರ್ಕಾರದ?
ಏನು ಇಲ್ಲ.
ಕಾನೂನು ಸೇವಾ ಪ್ರಾಧಿಕಾರ ಅಂತ ಇದೆ, ಅವ್ರೇನಾದ್ರೂ ಸಹಾಯ ಮಾಡಿದ್ರ?
ಹೌದು. ಇಲ್ಲ ಇಲ್ಲ ಸರ್, ಏನು ಇಲ್ಲ. ನಾನೇ ಸ್ವಂತ ದುಡ್ಕೊಂಡು ನಾನು ಆ ಕೇಸುಗೆ ಆಗಲಿ ಕೋರ್ಟಿಗೆ ಆಗಲಿ ನಾನು ಅಟೆಂಡ್ ಮಾಡೋದು, ನನ್ನ ಕೈಯಿಂದ ನಾನು ಖರ್ಚು ಮಾಡಿಕೊಂಡು ನಾನು ಓಡಾಡ್ತಿದ್ದೆ ಸರ್.
ಎಷ್ಟು ವರ್ಷ ಹಂಗೆ ಆಯ್ತು?
ನಾನು ಒಂಬತ್ತು ವರ್ಷ ಆ ಕೋರ್ಟಲ್ಲಿ ಅಲ್ದೆ ಮೊದಲನೇ ಸರಿಗೆ. ಮತ್ತೊಂದ್ ಸರಿ ನಾನು ಹೋಗ್ಬೇಕಾದ್ರೆ ಒಂದ್ ಐದು ವರ್ಷನೇ ಆಗೋಯ್ತು ಸರ್.
ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಇದ್ದಾಗ ಇದೇ ಸರ್ಕಾರನೇ ಇತ್ತು.
ಇದೇ ಸರ್ಕಾರ ಇತ್ತು ಸರ್. ಮನೆಗಳನ್ನ ಕೊಡ್ಸಿದ್ದು ಇವರೇನೆ, ಮನೆ ಮಾತ್ರ ಕೊಟ್ರು.
ಮನೆ ಮಾತ್ರ ಕೊಟ್ರು,
ಇವಾಗ ಅದೇ ಸರ್ಕಾರ ಇವತ್ತು ನನಗೆ ಒಂದು ಅವಾರ್ಡ್ ಪ್ರಶಸ್ತಿನೂ ಕೂಡ ಕೊಡ್ಸಿದ್ದು ಸರ್. ಅದು ತುಂಬಾ ಒಂದು ಹೆಮ್ಮೆ ಅನಿಸ್ತದೆ ಅವರಿಗೆ. ನಾನು ಇವತ್ತು ಕೂಡ ನಾವೊಂದು ಅಭಿನಂದನೆಗಳು ಕೂಡ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಹಾಗೇನೆ ನಮ್ಮ ವಿರಾಜಪೇಟೆ ತಾಲೂಕಿನ ಶಾಸಕರು ಎಸ್ ಪೊನ್ನಣ್ಣನವರು, ಅದು ಮುಖ್ಯಮಂತ್ರಿ ಕಾನೂನು ಸಲಹೆಗಾರರು ಕೂಡ, ಅವರು ನಮ್ಮ ಟ್ರೈಬಲ್ಗಳಿಗೆ ಅಂತ ಹೇಳಿದ್ರೆ ತುಂಬಾ ಸಹಾಯ ಮಾಡ್ತಾರೆ, ಒಳ್ಳೆಯ ಒಂದು ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಸರ್. ಈ ಒಂದು ವಾಲ್ಮೀಕಿ ಪ್ರಶಸ್ತಿನ ತಗೊಳ್ಬೇಕಾದ್ರೆ ನಾನು ಎಸ್ ಪೊನ್ನಣ್ಣ ಸರ್ ಅವರು ತುಂಬಾ ಒತ್ತಡದಿಂದ ನನಗೆ ಈ ಪ್ರಶಸ್ತಿನ ಕೊಡಿಸಿದ್ದಾರೆ.
ಸಲ್ಲಬೇಕು ಅಂತ
ಅವರಿಗೆ ನನ್ನ ಪರವಾಗಿ, ನನ್ನ ಸಮುದಾಯದ ಪರವಾಗಿ ಕೂಡ ಅಭಿನಂದನೆಗಳು ನಾನು ಹೇಳ್ತೀನಿ ಸರ್ ಈ ಸಂದರ್ಭದಲ್ಲಿ.
ಮತ್ತೆ ಈ ನಿಮ್ಮಿಂದ ಅನುಕೂಲ ಪಡ್ಕೊಂಡ್ರಲ್ಲಮ್ಮ ಕುಟುಂಬಗಳು, ಮತ್ತೆ ನಿಮ್ ಜೊತೆ ಹೋರಾಟದಲ್ಲಿ ಭಾಗವಹಿಸಿದ್ರಲ್ಲ, ಅವರೆಲ್ಲ ಏನಂದ್ರು ಈ ಪ್ರಶಸ್ತಿ ಬಂದಾಗ?
ಹೌದು ಸರ್, ಅವ್ರಿಗೆ ತುಂಬಾ ಖುಷಿ ಆಯ್ತು ಸರ್. ಆದ್ರೆ ಅವ್ರಿಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ತುಂಬಾ ಖುಷಿಯಾಗಿದೆ ಅವ್ರಿಗೆ. ಅಂದ್ರೆ ಒಬ್ರು ಈಗಾಗ್ಲೇ ನನಗೆ ಹೇಳಿದ್ರು, ಅತ್ತೆ ನೀವು ಆ ಪ್ರಶಸ್ತಿನ ತಗೊಂಡಿದ್ದೀರಾ, ಅದೊಂದು ಒಳ್ಳೇದಾಯ್ತು, ನಾವು ಒಂದು ಬೆತ್ತಲೆ ಮಾಡಿ ಒಂದು ಹೋರಾಟ ಮಾಡಿದ್ದಕ್ಕೆ ಒಂದು ಸಾರ್ಥಕ ಆಯ್ತು ಅಂತೇಳಿ ಅವರು ಕೂಡ ತುಂಬಾ ಖುಷಿಯಾಗಿದೆ. ಇನ್ ಕೆಲವ್ರಿಗೆ ವಿಚಾರಗಳು ಇನ್ನೂ ಗೊತ್ತಾಗಿಲ್ಲ ಸರ್.
ನಿಮಗೆ ಈ ಹೋರಾಟ ಮಾಡಿದ್ಕೂ ಒಂದು ಸಾರ್ಥಕ ಆಯಿತು ಅಂತ ಅನಿಸುತ್ತೆ.
ಅನಿಸ್ತು ಸರ್.
ಹಾಂ.
ಆದರೆ ಒಂದು ಜಮೀನು ಕೊಡಬೇಕಲ್ಲ ಅನ್ನೋದು ತುಂಬ ನನಗೆ ಕುಟುಂಬಕ್ಕೆ ಕೊಡಬೇಕು ಅಂತ ನನ್ನ ಒಂದು ಅನಿಸಿಕೆ.
ಹಾಂ, ಜಮೀನು ಒಂದೊಂದು ಎರಡೆರಡು ಎಕರೆ ಒಂದೊಂದು ಕುಟುಂಬಕ್ಕೆ ನಿಮ್ಮ ಕೋರಿಕೆ ಸಲ್ಲಿಸ್ಬೇಕು ಅವ್ರಿಗೆ.
ಹೌದು ಸರ್,
ಹಾಂ, ಅಂದರೆ ಈಗ ನಮ್ಮ ಪರಿಶಿಷ್ಟ ವರ್ಗದ ಜನರಿಗೆ ಹಲವಾರು ಸೌಲಭ್ಯಗಳಿದ್ದಾವೆ ಇವತ್ತು ಸರ್ಕಾರದಿಂದ.
ಹೌದು ಹೌದು.
ಅವೆಲ್ಲ ಈ ವಂಚಿತ ಸಮುದಾಯಗಳಿಗೆ ಸಿಗ್ತಾ ಇದ್ದಾವೆ. ನಮ್ಮ ಜೇನು ಕುರುಬ, ಬೆಟ್ಟ ಕುರುಬ, ಸೋಲಿಗರು, ಎರವರು, ಪಣಿಯರು ಇವರಿಗೆಲ್ಲ ಸಿಗ್ತಾ ಇದ್ದಾವೆ ಸೌಲಭ್ಯಗಳು.
ಈ
ಹಾಂ
ಇದು ಈ ಸವಲತ್ತು ನಾವು ಪಡ್ಕೋಬೇಕಾದ್ರೆ ತುಂಬ ಕಷ್ಟ ಆಗ್ತಾ ಇದೆ.
ಹಾಂ
ಈ ಸಂದರ್ಭದಲ್ಲಿ ನಾನು ಹೇಳಬೇಕು ಅಂತಂದರೆ, ಇಲ್ಲಿ ಎಸ್ ಟಿ ಅಂತ ಬಂದಾಗ ನಾವು ವಂಚಿತರಾಗುತ್ತೀವಿ.
ಹಾಂ ಹಾಂ ಹ್ಞೂ
ನಾವು ಹೇಳ್ತಾ ಇರೋದು ಆಯಾ ಆಯಾ ಸಮುದಾಯಕ್ಕೆ ಎಷ್ಟೆಷ್ಟು ಅನುದಾನಗಳು ಬರ್ತಾ ಇದೆಯೋ ಸರ್ಕಾರದಿಂದ, ಅದು ಅವರಿಗೆ ಸಪ್ರೇಟ್ ಆಗಿ ಇದ್ದರೆ ಖಂಡಿತ ನಮ್ಮ ಜನತೆ ಇವತ್ತು ಮುಂದೆ ಬರಲಿಕ್ಕೂ ಸಾಧ್ಯ, ಆ ಬೆನಿಫಿಟು ತಗೊಳ್ಳೋಕ್ಕೂ ಸಾಧ್ಯ ಸರ್.
ಹ್ಞೂ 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 ಮತ್ತು ಪ್ರಧಾನಮಂತ್ರಿ ಜನ್ಮನ್ ಯೋಜನೆ ಅಂತಲೂ ಪ್ರಾರಂಭ ಆಗಿದೆ. ಹಾಂ,
ಬಟ್ ಆ ಸ್ಕೀಮಲ್ಲಿ ನಮ್ಮ ಜನತೆಗೆ ಎಲ್ಲಿ ಹೋಗ್ತದೆ ಎಲ್ಲಿ ಬರ್ತದೆ ಅಂತ ಹೇಳಿ ಖಂಡಿತ ಗೊತ್ತಿಲ್ಲ ಸರ್.
ಅರಿವು ಮೂಡಿಸ್ಬೇಕು ಅಂತೇಳಿ.
ಅರಿವು ಮೂಡಿಸ್ಬೇಕು ಮತ್ತು ಯಾವ ಯಾವ ಇಲಾಖೆಗಳಿಗೆ ಅದು ಹೋಗುತ್ತೆ ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ.
ಹ್ಞೂ ಸರ್ಕಾರ. ಹಾಂ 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 ಕರ್ನಾಟಕ ಸರ್ಕಾರ ಇವತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ.
ಹೌದು,
ಅದರಲ್ಲಿ ಪ್ರತಿ ಒಂದು ಕುಟುಂಬದ ಮಹಿಳೆಯ ಮುಖ್ಯಸ್ಥೆಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡುವಂಥದ್ದು, ಇದು ಸಿಗ್ತಾ ಇದೆಯಾ?
ಹ್ಞೂ ಇದು ಸಿಗ್ತಾ ಇದೆ ಸರ್, ನನಗೂ ಸಿಗ್ತಾ ಇದೆ.
ನಿಮಗೂ ಸಿಕ್ಕಿದೆಯಾ ಅದು? ಮತ್ತು
ಇದರಿಂದ ಸ್ವಲ್ಪ ನನಗೆ ಅನುಕೂಲ ಆಗ್ತಾ ಇದೆ ಸರ್.
ಅನ್ನಭಾಗ್ಯ ಯೋಜನೆಯಲ್ಲಿ ಉಚಿತವಾಗಿ ಧಾನ್ಯಗಳು ಕೊಡ್ತಾ ಇದ್ದಾರೆ, ಅಕ್ಕಿ ಅದೆಲ್ಲ.
ಹಾಂ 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 ದಾನಿಗಳು ಕೊಡ್ತಾ ಇದ್ದಾರೆ, ಅದು ತಲುಪ್ತಾ ಇದೆ ನಮ್ಮ ಜನ, ವಿದ್ಯುತ್ತು ತಲುಪ್ತಾ ಇದೆ.
ಹ್ಞೂ ಉಚಿತ ವಿದ್ಯುತ್ತು. ಹಾಂ ಹಾಂ ಮತ್ತು ಈಗ ನೀವು ವ್ಯವಸಾಯದ ಜಮೀನಿದೆಯಮ್ಮ, ಮತ್ತು ಕೇಂದ್ರ ಸರ್ಕಾರದಿಂದ ಒಂದು ಆರು ಸಾವಿರ ರೂಪಾಯಿ ಬರ್ತಾ ಇದೆ ಪ್ರತಿ ವರ್ಷ.
ಹೌದು ಸರ್, ಇದನ್ನೇ ಹೇಳ್ಕೋಬೇಕು ಸರ್.
ಹಾಂ
ಯಾಕಂತಂದರೆ ನಮಗೆ ಈ ಅರಣ್ಯ ಅಂತೇಳಿ ಬಂತಲ್ಲ, ಈ ಅರಣ್ಯ ಅಂತೇಳಿ ಬಂದಾಗ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಇಲ್ಲಿ ನಮಗೆ ಅದನ್ನು ಒಂಬತ್ತನೇ ಕಾಲಮ್ಗೆ ಆರ್ ಟಿ ಸಿ ಮಾಡಬೇಕು.
ಹಾಂ
ಅದು ಆರ್ ಟಿ ಸಿ ಮಾಡಿಲ್ಲ ಸರ್ ನಮಗೆ.
ಅಂದರೆ ಕಂದಾಯ ಇಲಾಖೆಯ ದಾಖಲೆಗಳಲ್ಲಿಲ್ಲ.
ಈಗ ಇಲ್ಲ, ಅರಣ್ಯ ಇಲಾಖೆ ಅಡಿಯಲ್ಲಿ ನಾವು ಇದ್ವಿ,
ಹಾಂ, ಓಹೋ ಹೋ ಹೋ, ಕಂದಾಯ ಇಲಾಖೆಗೆ ಬಂದಿಲ್ಲ.
ಕಂದಾಯ ಇಲಾಖೆಗೆ ನಾವು ಬಂದಿಲ್ಲ.
ಹಾಂ
ಕಂದಾಯ ಇಲಾಖೆ ಬರೋದಕ್ಕೆ ದೊಡ್ಡ ಸಮಸ್ಯೆ ನಮಗೆ. ನಮಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಲ್ಲ, ಈ ಹಕ್ಕುಪತ್ರದಲ್ಲಿ ವೈಯಕ್ತಿಕವಾಗಿ ನಮಗೆ ಹಕ್ಕುಪತ್ರ ಇದೆ.
ಹಾಂ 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 ಹಾಂ
ಹಾಗೇನೆ ನಾವು ಕೇಳ್ತಾ ಇರೋದು ಏನು, ಅರಣ್ಯ ಇವತ್ತು ಆ್ಯಕ್ಟು ಬಂದಿದ್ದೆ, ಆ ಆ್ಯಕ್ಟು ಪ್ರಕಾರನೇ ನಮಗೆ ವೈಯಕ್ತಿಕವಾಗಿಯೇ ಆರ್ ಟಿ ಸಿ ಬರಲಿ.
ಹಾಂ ಹ್ಞೂ ಹಾಂ
ಹಾಗಾದರೆ ನಮಗೆ ಬ್ಯಾಂಕಲ್ಲಿರ್ಬೋದು, ಮತ್ತೊಂದು ಕಡೆ ಆಗಿರ್ಬೋದು, ನಮಗೆ ಸಾಲ ಸೋಲಗಳನ್ನು ತಗೊಳ್ಬೋದು.
ಹೌದು. ಹಾಂ ಹ್ಞೂ
ಇದು ನಮಗೆ ಅನಿಸಿದೆ ಸರ್. ಆರ್ ಟಿ ಸಿ ಕೂಡ ಬಂದಿದೆ.
ಹಾಂ
ಆರ್ ಟಿ ಸಿ ಬಂದರೆ ಇಡೀ ಟೋಟಲಿ ಸರ್ವೆಯಲ್ಲಿ ಅವರು ಇವತ್ತು ಒಂದು ಆರ್ ಟಿ ಸಿನ ಮಾಡಿ ನಮಗೆ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ.
ಹಾಂ ಓ, ಇಡೀ ಜಮೀನಿಗೆನೆ
ಆ ಜಮೀನಿಗೆ, ಟೋಟಲಿ ಜಮೀನಿಗೆ.
ಆ ಸರ್ವೆ ನಂಬರ್ ಲೆಕ್ಕದಲ್ಲಿ ನಿಮ್ಮ ಪ್ರತಿಯೊಬ್ಬರಿಗೆ ಕೊಟ್ಟಿಲ್ಲ ಅದು.
ಹಾಂ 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 ಇಲ್ಲ ಇಲ್ಲ,
ಅದರಿಂದ ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಸಿಗೋದು ಕಷ್ಟ ಆಗುತ್ತೆ.
ಯಾರಿಗೂ ಪ್ರತಿ ಒಂದು ಕುಟುಂಬಕ್ಕೂ ತಲುಪಿಲ್ಲ, ಅದು ಆಗಬೇಕು.
ಹಾಂ, ಅದಾಗಬೇಕು ಅಂತೀರಿ. ಹಾಂ
ಹೀಗಾಗಿ ನಮಗೆ ದುಡಿಲಿಕ್ಕೆ ಒಂದು ಭೂಮಿ ಬೇಕು, ನಾವು ಮಾರಾಟ ಮಾಡ್ತಾ ಇಲ್ಲ.
ಹಾಂ
ಬೇರೆ ಇತರ ಜನಾಂಗ ಯಾವ ಥರ ಭೂಮಿಗಳನ್ನು ಪಡ್ಕೊಂಡಿದ್ದಾರೋ ಅದೇ ರೀತಿ ನಾವು ಕೂಡ ಪಡ್ಕೊಂಡು ನಮಗೆ ಏನೇನು ಮೂಲಭೂತ ಸೌಕರ್ಯ ಬರ್ತಾ ಇದೆ ಅದನ್ನು ನಾವು ಪಡ್ಕೋಬೇಕಲ್ಲ ಸರ್.
ಹಾಂ ಹಾಂ ಅಂದರೆ ಅದನ್ನು ಒತ್ತೆ ಇಟ್ಟು ಸಾಲ ತಗೊಂಡು ಅದನ್ನ ಅಭಿವೃದ್ಧಿ ಪಡಿಸೋಕ್ಕೆ ಅವಕಾಶ ಇರಬೇಕು ಅಂತೀರಿ.
ಆ ಅವಕಾಶ ಇರಬೇಕು ಸರ್ ನಮಗೆ, ಅದೊಂದು ಆಗ್ತಾ ಇಲ್ಲ.
ಹಾಂ, ಅದೊಂದು ಆಗ್ತಾ ಇಲ್ಲ ಅದು. ಹಾಂ ಹಾಂ ಹಾಂ
ಇದು ನಮಗೆ ಆದರೆ ನಿಜವಾಗೂ ಸರ್ ನಾವು ಒಂದು ಈ ಪ್ರಪಂಚದಲ್ಲಿ ಮನುಷ್ಯರಾಗಿ ಬದುಕಲಿಕ್ಕೆ ಒಂದು ಅವಕಾಶ ಅಂತ ಅನ್ಬೋದು.
ಹಾಂ ಹ್ಞೂ ಹ್ಞೂ ಅಂದರೆ ಈಗ ಕಾಫಿನಿಂದ ಸ್ವಲ್ಪ ಆದಾಯ ಬರ್ತಾ ಇದೆಯಾ?
ಅದೇ ಬರ್ತಾ ಇದೆ ಸರ್. ಆದರೆ ಚಿಕ್ಕ ಗಿಡಗಳು ನಮ್ಮಲ್ಲಿ ಇವಾಗ ನಮಗೆ ಯಾವಾಗ ಹೋರಾಟಗಳನ್ನು ಮಾಡಿಕೊಂಡು ನಾವು ಪಡ್ಕೊಂಡಿದ್ದೀವಿ, ಇವಾಗ ಒಂದು ಮೂರು ಚೀಲ ನಾಲ್ಕು ಚೀಲ ಹಿಂಗೆ ಅಂತಂತಕ್ಕೆ ಒಂದೊಂದು ಚೀಲ ಹೇರ್ಕೊಂಡು ಜಾಸ್ತಿ ಬರ್ತಾ ಇದೆ.
ಹಾಂ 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 ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಜೋಳನೂ ಮಾರಾಟ ಮಾಡ್ತೀರಾ?
ಹಾಂ, ಜೋಳನೂ ಮಾರಾಟ ಮಾಡ್ತೀವಿ ಸರ್.
ಸ್ವಲ್ಪ ಮಟ್ಟಿಗೆ ಆದಾಯ ಬರ್ತಾ ಇದೆ.
ಹಾಂ ಹಾಂ,
ಮಿಕ್ಕ ಸಮಯದಲ್ಲಿ ಏನು ಮಾಡ್ತೀರಮ್ಮ ಉಳಿದ ಸಮಯದಲ್ಲಿ?
ಉಳಿದ ಸಮಯದಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ ಸರ್. ಹಾಂ, ಜಮೀನಿಗೆ ಹೋಗ್ತೀವಿ, ಮಕ್ಕಳು ಹೋಗ್ತಾರೆ, ನಾವು ಹೋಗ್ತೀವಿ, ದುಡ್ಕೊಂಡು ಬರ್ತೀವಿ ಸರ್.
ಬೇರೆ ಜಮೀನಿಗೆ ಹೋಗ್ತೀರಾ? ಹಾಂ ಹಾಂ ನೆಮ್ಮದಿಯಾಗಿದ್ದೀರಾ ಈಗ?
ಹಾಂ, ಪರವಾಗಿಲ್ಲ ಸರ್, ಇವಾಗ ನೆಮ್ಮದಿ ಅಂತ ಅನ್ನೋದು ಇದೆ.
ಹಾಂ, ಒಟ್ಟಾರೆ ಹೋರಾಟದ ಮೂಲಕ ನೆಮ್ಮದಿ ಪಡ್ಕೊಂಡಿದ್ದೀರಾ.
ಹಾಂ, ಹೌದು ಸರ್, ಹೌದು
ಹಾಂ, ತುಂಬ ಸಂತೋಷ ಮುತ್ತಮ್ಮ ಅವರೇ, ತಾವು ಈ ವಿವಿಧ ಬುಡಕಟ್ಟು ಜನಾಂಗಗಳ ಪರವಾಗಿ ಹೋರಾಟ ಮಾಡಿದ್ದೀರ. ಜೇನುಕುರುಬ, ಬೆಟ್ಟ ಕುರುಬ, ಸೋಲಿಗ, ಯರವ, ಪಣಿಯ ಇವರ ಪರವಾಗಿ ಹೋರಾಟ ಮಾಡಿ ಸುಮಾರು ಒಂದು ಆರುನೂರು ಕುಟುಂಬಗಳಿಗೆ ಅನುಕೂಲ ಹಂಗೆ ಮಾಡಿದ್ದೀರ.
ಹೌದು ಸರ್, ಹೌದು ಹೌದು.
ನೀವು ಒಂದು ಪಾತ್ರ ವಹಿಸಿದ್ದೀರ ಅದರಲ್ಲಿ, ಅವರು ಕೂಡ ನಿಮ್ಮ ಜೊತೆ ಸೇರ್ಕೊಂಡಿದ್ದಾರೆ.
ಹ್ಞೂ,
ಮತ್ತು ಸರ್ಕಾರ ನಿಮ್ಮ ಹೋರಾಟವನ್ನು ಗುರುತಿಸಿ ಇವತ್ತು ಮಹರ್ಷಿ ವಾಲ್ಮೀಕಿ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು. ಇದೇ ರೀತಿ ನಿಮ್ಮ ಹೋರಾಟವನ್ನು ಮುಂದುವರಿಸಿ ನೀವು ಜೀವನದಲ್ಲಿ ನೆಮ್ಮದಿಯನ್ನು ಕಾಣ್ರಿ ಅಂತ ನಾವು ಕೂಡ ಆಶಿಸ್ತೀವಿ. ನೀವು ನಮ್ಮ ಆಕಾಶವಾಣಿ ಸ್ಟುಡಿಯೋಗೆ ಆಗಮಿಸಿ ನಿಮ್ಮ ಎಲ್ಲ ಹೋರಾಟದ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಗೆಳತಿಯರೇ, ಇದುವರೆಗೆ ಸಂಘಟನಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯ ಮಟ್ಟದ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿಗೆ ಭಾಜನರಾದ ಕೊಡಗಿನ ವಿರಾಜಪೇಟೆ ಚೆನ್ನಂಗಿಯ ದಿಡ್ಡಳ್ಳಿ ಹಾಡಿಯ ಜೆಕೆ ಮುತ್ತಮ್ಮ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಇಂದಿನ ಈ ವನಿತಾ ವಿಹಾರ ಮಡಿಕೇರಿ ಆಕಾಶವಾಣಿ ಕೇಂದ್ರದ ಕೊಡುಗೆ.